ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದು ಆಮೆಗತಿಯಲ್ಲಿ ಸಾಗ್ತಾ ಇರುವ ಮಂಗಳೂರು ನಗರದ ಪಂಪ್ವೆಲ್ ಫ್ಲೈಓವರ್ ಬಗ್ಗೆ ಲೋಕಸಭಾ ಸದಸ್ಯ ನಳಿನ್ ಕುಮಾರ್ ಕಟೀಲ್ ಅವರು ಕೊನೆಗೂ ಮೌನ ಮುರಿದಿದ್ದಾರೆ. ಈ ಕಾಮಗಾರಿ ವಿಳಂಬಕ್ಕೆ ಅಂದಿನ ಕಾಂಗ್ರೆಸ್ ಶಾಸಕರಾದ ಜೆಆರ್ ಲೋಬೋ ಹಾಗೆ ಜಿಲ್ಲಾಧಿಕಾರಿ ಇಬ್ರಾಹಿಂ ಕಾರಣ ಅಂತ ದೂರಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡ ಕಮಲ ಜ್ಯೋತಿ ಅಭಿಯಾನದ ಮತ್ತೊಮ್ಮೆ ಮೋದಿ ಎಂಬ ಸಂಕಲ್ಪದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ನಳಿನ್ ಕುಮಾರ್ ಕಟೀಲ್, ರಾಜಕೀಯ ಮಾಡಲು ನಮಗೂ ಬರುತ್ತೆ, ಆದ್ರೆ ಜನರಿಗೆ ತೊಂದರೆ ಕೊಟ್ಟು ಕೀಳು ಮಟ್ಟದ ರಾಜಕೀಯವನ್ನ ಮಾಡಬಾರ್ದು. ಕಳೆದ ಅನೇಕ ತಿಂಗಳುಗಳಿಂದ ಪಂಪ್ವೆಲ್ ಮೇಲ್ಸೇತುವೆ ಕಾಮಗಾರಿ ವಿಳಂಬದ ಕುರಿತು ನನ್ನ ವಿರುದ್ಧ ಟೀಕೆಗಳು ಬರ್ತಾ ಇದೆ. ಆದ್ರೆ ಈ ಪಂಪ್ವೆಲ್ ಕಾಮಗಾರಿ ನಿಧಾನಿಸಲು ನಾನು ಕಾರಣನಲ್ಲ, ಬದಲಿಗೆ ಅಂದಿನ ಕಾಂಗ್ರೆಸ್ ಶಾಸಕರಾದ ಜೆಆರ್ ಲೋಬೋ ಮತ್ತು ಅಂದಿನ ಜಿಲ್ಲಾಧಿಕಾರಿಯಾದ ಇಬ್ರಾಹಿಂ ಅವರು ಅದಕ್ಕೆ ಕಾರಣ. ಅವರ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ನಲ್ಲಿ ಕಾಮಗಾರಿ ವಿಳಂಬವಾಗಿದೆ ಅಂತ ವಾಗ್ದಾಳಿ ನಡೆಸಿದ್ರು.
ಹೇಳ್ತಾರೆ ನಳಿನ್ ಕುಮಾರ್ ಏನ್ ಮಾಡಿದ್ರು? ನಾನು ಉತ್ತರ ಕೊಡ್ತೇನೆ. ನಳಿನ್ ಕುಮಾರ್ ಪಂಪ್ವೆಲ್ ಮಾಡಿದ್ದಲ್ಲ, ಪಂಪ್ವೆಲ್ ನಿಲ್ಲಿಸಿದ್ದು ಲೋಬೋ, ಪಂಪ್ವೆಲ್ ನಿಲ್ಲಿಸಿದ್ದು ಇಬ್ರಾಹಿಂ, ಪಂಪ್ವೆಲ್ ನಿಲ್ಲಿಸಿದ್ದು ಕಾರ್ಪೊರೇಷನ್. ಪಂಪ್ವೆಲ್ ಅನ್ನು ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ಉತ್ತರ ಕೊಡ್ತಾ ಇದ್ದೇನೆ ನಾನು. ದಕ್ಷಿಣ ಕನ್ನಡ ಜಿಲ್ಲೆಗೆ, ಮಂಗಳೂರು ಸಿಟಿಗೆ ಅಮೃತ ಸಿಟಿ ಯೋಜನೆಯನ್ನು ಕೊಟ್ಟವರು ನರೇಂದ್ರ ಮೋದಿ. ಮಂಗಳೂರು ಸಿಟಿಗೆ ಸ್ಮಾರ್ಟ್ ಸಿಟಿಯನ್ನು ಕೊಟ್ಟವರು ನರೇಂದ್ರ ಮೋದಿ. ಬಂಧುಗಳೇ, ಸ್ಮಾರ್ಟ್ ಸಿಟಿಯ ಮುಖಾಂತರ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡುವುದರ ಮುಖಾಂತರ ಇವತ್ತು ಮಹಾನಗರ ಪಾಲಿಕೆಯ ಸೌಂದರ್ಯೀಕರಣ ಆಗ್ತಾ ಇದೆ, ಸೌಂದರ್ಯೀಕರಣ ಆಗ್ತಾ ಇದೆ. ಬಂಧು ಬಂಧುಗಳೇ, ಇವತ್ತು ಕುಲಶೇಖರಿಂದ ಕಾರ್ಕಳದವರೆಗಿನ ಚತುಷ್ಪಥ ರಸ್ತೆ ಕಾಮಗಾರಿಗಳು ಪ್ರಾರಂಭ ಆಗಿದ್ದಾವೆ. ಮಂಗಳೂರಿನಿಂದ ಬೆಂಗಳೂರಿಗೆ ಇವತ್ತು ಚತುಷ್ಪಥ ರಸ್ತೆಗಳ ಕಾಮಗಾರಿಗಳು ಪ್ರಾರಂಭ ಆಗಿದ್ದಾವೆ. ಇವತ್ತು ತಲಪಾಡಿಯಿಂದ ಕುಂದಾಪುರದವರೆಗಿನ ರಸ್ತೆಯ ಕಾಮಗಾರಿಗಳು ತೊಂಬತ್ತೇಳು ಶೇಕಡ ಮುಗಿದಿದೆ. ಕೇವಲ ಪಂಪ್ವೆಲ್ ಒಂದು ಬಾಕಿಯಾಗಿದೆ. ಭಯ ಪಡಬೇಡಿ, ಪಂಪ್ವೆಲ್ ಹೇಗೆ ಮಾಡ್ಬೇಕು ನಮ್ಗೆ ಗೊತ್ತಿದೆ. ಅದನ್ನು ಉಳಿಸಿದವರು ಲೋಬೋ, ನಾವು ನಿಲ್ಲಿಸಲಿಲ್ಲ. ಈ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಹತ್ತಾರು ಯೋಜನೆಗಳನ್ನು ನಾವು ತಂದಿದ್ದೇವೆ. ಹದಿನಾರು ಸಾವಿರ ಕೋಟಿ ರೂಪಾಯಿಗಳನ್ನು ತಂದಿದ್ದೇವೆ. ಹದಿನಾರು ಸಾವಿರ ಕೋಟಿ ರೂಪಾಯಿಗಳನ್ನು.